Welcome to my YouTube channel. ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಬೇಗ ಬೇಗ ಮಾಡಿ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ಇವತ್ತಿನ ಮಂಡೇ ಎಪಿಸೋಡ್ನ ನೋಡೋಣ ಬನ್ನಿ. ಕಾಮಿನಿ ದೇಹನ ಬಿಟ್ಬಿಟ್ಟು ಪಾತಾಳ ಲೋಕ ಪಾತಾಳಕ್ಕೆ ಬಂದಾಗ ಇಲ್ಲಿ ಮಹಾಸುರ ಏನ್ ಮಾಡ್ತಾನೆ, ಬಾ ಕಾಮಿನಿ ಬಾ ಬಾ ಅಂತ ಹೇಳಿ ಕರಿತಾನೆ. ಸಂಭ್ರಮಿಸೋದು ಬಾಕಿ ಇದೆ, ಬಾ ಕಾಮಿನಿ, ಕೊಟ್ಟಿದ್ ಕೆಲ್ಸನ ಅಚ್ಚುಕಟ್ಟಾಗಿ ಮಾಡಿದ್ಯಾ, ನಿನ್ನ ಮೆಚ್ಚಬೇಕಾಗಿದೆ ಅಂತ ಕಾಮಿನಿ ಹೇಳ್ತಾನೆ. ನನಗ್ ಕೊಟ್ಟಿದ್ ಕೆಲ್ಸ ಎಷ್ಟೇ ಕಷ್ಟದ ಕೆಲ್ಸ ಆದ್ರೂ ಪರವಾಗಿಲ್ಲ, ನಾನ್ ಮಾಡ್ ಮುಗ್ಸೋದೇ ಬಿಡಲ್ಲ ಅಂತಾಳೆ. ಮಹಾಸುರ ಅದಕ್ಕೆ ತಾನೇ ಈ ಕೆಲ್ಸನ ನಿನಗೋಸ್ಕರ ವಹಿಸಿ ನಾನು ವಹಿಸಿದ್ದು ಅಂತ ಹೇಳ್ತಾನೆ. ನನ್ ನಂಬಿಕೆ ಸುಳ್ಳಾಗ್ಲಿಲ್ಲ, ನಾನು ಆಗ್ನೇಯ ತರ ನೀನು ಬ ದಕ್ಷಿಣ ದಿಕ್ಕದ ಆಗ್ನೇಯದ ಗಟ್ಟಾಳನ ಬಿಡ್ಸಿದ್ಯಾ ಅಂತ ಹೇಳ್ತಾನೆ. ಯುಕ್ತಿಲು ನೀನು ಅಸಮಾನಳು ಸ ಕಾಮಿನಿ, ನಿನ್ನ ಆಸೆನ ತೀರ್ಸ್ಕೊಳಕ್ಕೆ ನಾನ್ ನಿಂಗೊಂದ್ ಬಹುಮಾನ ಕೊಡ್ತೀನಿ ಅಂತಾನೆ. ಹೆಚ್ಚಿನ ಶಕ್ತಿ ಕೊಡ್ತೀನಿ, ಸಿದ್ಧಳಾಗೋ. ಕಾಮಿನಿ ಜೊತೆ ಬಂದಿದ್ದ ಹುಡುಗನ್ಗೆ ಪ್ರಜ್ಞೆ ಬರುತ್ತೆ. ಕಾಮಿನಿಯಲ್ಲಿ ನಾವ್ ಯಾಕೆ ಪ್ರಜ್ಞೆ ತಪ್ತ್ವಿ ಅಂತ ಅವ್ನು ಯೋಚನೆ ಮಾಡ್ತಿರ್ತಾನೆ. ಯೋಚನೆ ಮಾಡ್ಕೊಂಡ್ ಮುಂದೆ ಹೋಗ್ತಾ ಕಾಮಿನಿ ಎಲ್ಲೋದ್ಲು ಅಂತ ನೋಡ್ಬೇಕಾದ್ರೆ ಕಾಮಿನಿಯಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾಳೆ. ಅವಳನ್ನ ಎತ್ಕೊಂಡು ಹೊರ ಗುಹೆಯಿಂದ ಹೊರಗಡೆ ಬರ್ತಾನೆ. ಕಟ್ ಮಾಡಿದ್ರೆ ಮೈತ್ರಿ ಬೇಜಾರಿಂದ ಆಚೆ ಬಂದ್ ನಿಂದಿರ್ತಾಳೆ. ಅವಾಗ ಕೇಳ್ತಾಳೆ, ಶಕ್ಕು ಹಿಂದೆ ಫಾಲೋ ಮಾಡ್ಕೊಂಡಾಗ, ಏನ್ ಮೈತ್ರಿ ನಾಚ್ಕೊಂಡು ಇಷ್ಟೊಂದು ನಾಚಿಕೆಯಿಂದ ಬಂದಿದ್ಯಾ, ಯಾಕೆ ಇಷ್ಟೊಂದು ಟೆನ್ಷನ್ ಅಲ್ಲಿ ನಿಂತಿದ್ಯಾ, ಏನ್ ಯೋಚನೆ ಮಾಡ್ತಿದ್ಯಾ, ಏನ್ ಕಳ್ಕೊಂಡಿದ್ಯಾ ನೀನು ಅಂತ. ಮೈತ್ರಿ ಹೇಳ್ತಾಳೆ, ಹೌದಲ್ವಾ, ಮ್ಯಾಪ್ ನಾವ್ ಕಳ್ಕೊಬಿಟ್ಟಿದೀವಿ, ಅಜ್ಜಿನೂ ಯೋಚನೆ ಮಾಡ್ತಿದ್ದಾರೆ, ನನ್ಗೆ ಭಯ ಆಗ್ತಿದೆ, ಎಲ್ಲಿ ಹೋಗಿದ್ಯೋ ಏನು ಅಂತ. ಅದಕ್ಕೆ ಶಕು ಹೇಳ್ತಾನೆ, ಅದ್ ಎಲ್ ಮಾಯ ಆಯ್ತೋ ಏನೋ ನನ್ಗೆ ಗೊತ್ತಿಲ್ಲ ಅಂತ. ಅದಕ್ಕೆ ಮೈತ್ರಿ ಹೇಳ್ತಾಳೆ, ನಿಂಗೊಂದ್ ಮಾತ್ ಕೇಳಲ್ಲ, ನಿಜ ಹೇಳ್ತೀಯ ಅಂತ. ಅದಕ್ಕೆ ಶಕು ಹೇಳ್ತಾಳೆ, ಏನ್ ಕೇಳು, ನಾನು ಯಾವತ್ತರ ಸುಳ್ಳು ಹೇಳಿದಿನ ಹೇಳು ಅಂತ. ಅದಕ್ಕೆ ಚೇತನ ಮತ್ತು ಇವನು ಕಾಮಿನಿ ಇಬ್ರು ಒಟ್ಟಿಗೆ ಇದ್ದಿದ್ ನೀನ್ ನೋಡ್ದ ಅಂತ. ಹೌದು, ಅವ್ರಿಬ್ರು ಒಬ್ರಿಗೊಬ್ರು ಅಂಟ್ಕೊಂಡು ನಿಂತಿದ್ನ ನಾನ್ ನೋಡ್ದೆ ಅಂತ ಶಕು ಹೇಳ್ತಾಳೆ. ನಾನು ಹಾಗೆ ಅನ್ಕೋತಾ ಇದ್ದೀನಿ, ಆದ್ರೆ ಕಾಮಿನಿ ನನ್ ಜೊತೆ ಬೆಟ್ಟದಲ್ಲಿ ಮೇಲೆ ನನ್ನ ಹತ್ರ ಮಾತಾಡಿದ್ನ ನಾನ್ ನಿಜ ಅಂತಾನೆ ಅನ್ಕೋತಾ ಇರೋದು. ಅವಳು ಚಿರು ಮೇಲೆ ಇಟ್ಟಿದ್ದ ಪ್ರೀತಿನ ಅವಳು ಹೇಗ್ ವರ್ಣಿಸ್ತಿದ್ಲು ಅಂದ್ರೆ, ಅವಳ ಕಣ್ಣಲ್ಲಿ ಕಣ್ಣಲ್ಲೆಲ್ಲ ಅವಳ ಪ್ರೀತಿ ತುಂಬಾ ಹರಿತಿತ್ತು. ಅವಳು ಹೇಳ್ತಾ ಇದ್ಲು, ಕೇಳಿಸ್ಕೊ ಮೈತ್ರಿ, ಚಿರು ಮಾತಾಡ್ತಾ ಇರೋದು ಹೇಗ್ ಕೇಳಿಸ್ತಿದೆ, ಎಲೆಗಳು ಪಟಪಟ ಅಂತ ಹೊಡ್ಕೋತಾ ಇದೆಯಲ್ಲ, ಹಾಗ್ ಕೇಳಿಸ್ತಾ ಇಲ್ವಾ, ಚಿರು ಮಾತಾಡ್ದಂಗೆ ಕೇಳಿಸ್ತಿಲ್ವಾ, ಪ್ರಕೃತಿಲೂ ಚಿರುನೇ ಇದ್ದಾನೆ, ನನಗ್ ಕರಿತಿದ್ದಾನೆ ಅಂತ ನಿಂಗ್ ಅನ್ಸ್ತಿಲ್ವಾ ಮೈತ್ರಿ, ಎಲ್ಲ ಕಡೆ ಅವನೇ ಕಾಣ್ತಾ ಇದ್ದಾನೆ ನನ್ಗೆ, ಅಷ್ಟು ಬೆಟ್ಟ ತುದಿಗೆ ಹೋಗಿದೆ ಯಾಕೆ ಅಂತ ಶಕು ಕೇಳ್ತಾಳೆ. ನಾನು ನನ್ಗೆ ನಾಗಪ್ಪ ಕರ್ಕೊಂಡೋಯ್ತು, ನಾನೆಲ್ಲೋ ನಕ್ಷೆಗೆ ದಾರಿ ತೋರಿಸ್ತಿರ್ಬೋದು ಅಂತ ನಾನು ಅಲ್ಲಿಗೆ ಹೋದೆ, ಆದ್ರೆ ಅಲ್ಲಿ ಕಾಮಿನಿ ಇದ್ಲು. ಅದಕ್ಕೆ ಶಕು, ನಾಗಪ್ಪನ? ಹಾಗಾದ್ರೆ ನಾಗಪ್ಪ ನೀನ್ ದಾರಿ ತಪ್ಪಿಸಲ್ಲ, ನೀನ್ ಕಾಣ್ಲೇ ಇಲ್ವಾಗ ನಿನ್ ಹತ್ರ ಕರ್ಕೊಂಡ್ ಬಂದಿದ್ದು ನಾಗಪ್ಪನೇ ನನ್ನ. ಅಲ್ಲಿ ಬಂದಿದ್ದು ನಿಜವಾದ ಕಾಮಿನಿನ, ಇಲ್ಲ ನೋಡಕ್ಕೆ ಕಾಮಿನಿ ತರ ಇದ್ದಿ ಬೇರೆಯವ್ರ ಏನಾರ ಆಗಿದ್ರೆ ಅಂತ ಶಕು ಹೇಳ್ತಾಳೆ. ಅದು ಕೇಳಿ ಮೈತ್ರನ್ಗೆ ಭಯ ಆಗುತ್ತೆ. ಎಷ್ಟೋ ಅದ್ಭುತಗಳನ್ನ ನಾವೇ ಕಣ್ಣಾರೆ ನೋಡಿದೀವಲ್ಲ, ಅದೇ ಇದೇ ತರ ಇರ್ಬೋದೇನೋ ಅಲ್ವಾ ಮೈತ್ರಿ? ಇದಕ್ಕೆಲ್ಲ ಉತ್ತರ ಕೊಡೋಕ್ ಸಾಧ್ಯ ಇರೋದು ಅವಳಿಗೆ ಮಾತ್ರ. ಯಾರ್ಗೆ? ಕಾಮಿನಿಗೆ ಮಾತ್ರ. ನಿಜ ಏನು ಅಂತ ನಾನ್ ತಿಳ್ಕೊತೀನಿ. ಕಟ್ ಮಾಡಿದ್ರೆ ಚೇತನು ಗುಹೆಯಿಂದ ಕಾಮಿನಿ ಎತ್ಕೊಂಡು ಹೊರಗ್ ಬರ್ತಾ ಇರ್ತಾನೆ. ಅದು ನೋಡಿದ ಉಲುಪಿಗೆ ಭಯ ಶುರು ಆಗುತ್ತೆ. ಯಾಕೆ ಕಾಮಿನಿ ಪ್ರಜ್ಞೆ ಇಲ್ಲದೆ ಮಲಗಿದ್ದಾಳೆ, ಹಾಗಾದ್ರೆ ಏನಾದ್ಲು ಅಂತ ಅವಳು ಜ್ಞಾನ ದೃಷ್ಟಿಯಿಂದ ಯೋಚನಿಸ್ತಾಳೆ. ಆದ್ರೆ ಕಾಮಿನಿ ಪಾತಾಳ ಲೋಕಕ್ಕೆ ಹೋಗಿದ್ದು ಕಾ ಉಲುಪಿಗೆ ಗೊತ್ತಾಗುತ್ತೆ. ಉಲುಪಿಗೆ ಭಯ ಶುರು ಆಗುತ್ತೆ. ಇವಳನ್ನೇನಾರು ಆಸ್ಪತ್ರೆ ಕರ್ಕೊಂಡು ಹೋದ್ರೆ ಈಗ ಮೈಂಡ್ ಡೆತ್ ಆಗಿದೆ, ಸತ್ತೋಗಿದ್ದಾಳೆ ಅಂತ ಹೇಳ್ತಾಳೆ ಅಂತ ಹೇಳಿ ಯಾಮಿನಿನ ಆ ದೇಹಕ್ಕೆ ಪ್ರವೇಶ ಮಾಡೋ ತರ ಮಾಡ್ತಾಳೆ ಉಲುಪಿ. ಕಟ್ ಮಾಡಿದ್ರೆ ಮಹಾಸುರ ಯಾಮಿನಿಯ ಶಕ್ತಿನ ಮೆಚ್ಚಿ ಅವಳಿಗೊಂದು ವರ ಕೊಡಕ್ ಶುರು ಮಾಡ್ತಾನೆ. ಸಮ್ಮೋಹಯ ಅನ್ನೋ ಒಂದು ಪವರ್ ಕೊಡ್ತಾನೆ. ಆದ್ರೆ ಅದನ್ನ ಅವಳು ತಗೋತಾ ಇರ್ಬೇಕಾದ್ರೆ ಅವಳಿಗೆ ಆ ನೋವು ತಡೆಯಕ್ ಹೋಗದೆ ಕಿರ್ಚಾಡಕ್ ಹೋಗಳ್ತೆ. ಸಮೋಹ ಅಂದ್ರೆ ಮೂರು ಟೈಮಲ್ಲಿ ಅವರ ಕಿವಿಲಿ ಹೋಗಿ ನೀನ್ ಏನ್ ಹೇಳ್ತೀಯ ಅವರು ನೀನ್ ಹೇಳ್ದಂಗೆ ಕೇಳ್ತಾರೆ ಅಂತ ಹೇಳಿರ್ತಾರೆ. ಹಾಗಾಗಿ ಮೋಹಿನಿ ಅನ್ಕೋತಾಳೆ, ಯಾಮಿನಿ ಅನ್ಕೋತಾಳೆ. ಹಾಗಾದ್ರೆ ನಾನು ಚಿರು ಕಿವಿಲಿ ಹೋಗಿ ನನ್ನವನಾಗು, ಅವಳನ್ನ ಚ ಮೈತ್ರನ್ ಬಿಟ್ಬಿಡು ಅಂದ್ರೆ ಹಾಗಾದ್ರೆ ಬಿಟ್ಬಿಡ್ತಾನ ಅಂತ. ತಪ್ಪು ಮಾಡ್ಬೇಡ, ನಿನಗೂ ಇರೋದೇ ಮೂರ್ ಚಾನ್ಸು, ಹಾಗಾಗಿ ನೀನ್ ಯೋಚನೆ ಮಾಡಿ ಈ ವರನ ಯೂಸ್ ಮಾಡಿದ್ರೆ ನಿನ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಮಹಾಸುರ ಹೇಳ್ತಾನೆ. ಇಲ್ಲಿ ಯಾಮಿನಿ ಚೇತನ್ ಜೊತೆ ಮನೆ ಒಳಗ್ ಬರ್ತಾಳೆ. ಆದ್ರೆ ಇವರಿಬ್ರು ಕೈ ಹಿಡ್ಕೊಂಡ್ ಬಂದಿದ್ ನೋಡಿ ಮನೆಯವರೆಲ್ಲ ನೋಡಿ ತುಂಬಾ ಖುಷಿ ಆಗ್ತಾರೆ. ಹಾಗಾದ್ರೆ ಇವರಿಬ್ರಿಗೂ ಒಬ್ರಿಗೊಬ್ರಿಗೂ ಒಪ್ಪಿಗೆ ಇದೆ ಅನ್ನೋದು ತಿಳ್ಕೊತಾರೆ. ಮನೆಯವರೆಲ್ಲ ಅವರಿಬ್ರುಗಳ ಪರಸ್ಪರ ಹೊಂದಾಣಿಕೆ ಸ್ನೇಹದಿಂದ ಇರೋದ್ ನೋಡಿ ಇಬ್ರಿಗೂ ಮದುವೆಗೆ ಇಷ್ಟ ಇದೆ ಅಂತ ಅನ್ಕೋತಾರೆ. ಚೇತನು ಸಹ ನನ್ನ ಮದುವೆಗೆ ಇಷ್ಟ ಇದೆ ಅಂತಾಳೆ. ಯಾಮಿನಿನ ಕೇಳ್ತಾರೆ. ಆದ್ರೆ ಉಲುಪಿ ಕಣ್ ಸನ್ನೆ ಮಾಡಿ ಹೇಳ್ತಾಳೆ ಮರೆ ಸನ್ನೆಯಲ್ಲಿ ನಿಂತಿ, ಯಾವ ಕಾರಣಕ್ಕೂ ಒಪ್ಕೋಬೇಡ ಅಂತ. ಆದ್ರೂನು ಯಾಮಿನಿ ಇದನ್ನ ಒಪ್ಕೊಬಿಡ್ತಾಳೆ. ವನಿತಾ ಉಲುಪಿ ಬಂದಿದ್ನ ನೋಡ್ತಾಳೆ. ಯಾಕೆ ಉಲುಪಿ ಬಾಕ್ಲತ್ರನೇ ನಿಂತಿದ್ಯಾ, ಬಾ ಒಳಗಡೆ ಅಂತ ಕರೀತಾಳೆ. ಆವಾಗ ಆ ಚೇತನ್ ಅವ್ರ ತಂದೆ ತಾಯಿ ಕೇಳ್ತಾರೆ, ಯಾರು ಇವ್ರು ಅಂತ. ಹೆತ್ತು ತಾಯಿ ನಾನಾದ್ರೆ ಸಾಕು ತಾಯಿ ಉಲುಪಿ, ಹಾಗಾಗಿ ಇವಳು ನನ್ ಕಾಮಿನಿ ಹುಟ್ಟದಾಗಿಂದ ನಮ್ಮ ಮನೇಲಿ ಕೆಲ್ಸ ಮಾಡೋಳು ಅಂತ ಹೇಳ್ತಾಳೆ. ಹಾಗಾಗಿ ಉಲುಪಿ ಅಲ್ಲೇ ನಿಂತ್ಕೋತಾಳೆ. ಉಲುಪಿ ಸನ್ನೆ ಮಾಡ್ತಾನೆ ಇರ್ತಾಳೆ, ಹೇಳ್ಬೇಡ ಹೇಳ್ಬೇಡ ಅಂತ. ಆಮೇಲೆ ಆ ಕಾಮಿನಿಯವರ ಅಪ್ಪ ಉಲುಪಿನ ಹೊರಗಡೆ ಕರೆಯ ಸನ್ನೆ ಮಾಡ್ತಾನೆ. ವಾಸು ಹೊರಗಡೆ ಬಂದು ಕಾಮಿ ಉಲುಪಿಗೆ ಕೇಳ್ತಾಳೆ, ಉಲುಪಿ ಏನು ಯಾವತ್ತು ಮನೆಗೆ ಬರ್ದವಳು ಇವತ್ತು ಇಲ್ಲಿ ಕಾಣಿಸ್ಕೊಂಡೆ, ಏನ್ ವಿಶೇಷ ಅಂತ ಕೇಳ್ತಾನೆ. ಅದಕ್ಕೆ ಉಲುಪಿ ಹೇಳ್ತಾಳೆ, ಹಾಗೇನಿಲ್ಲ ಬಂದಿದ್ದೆ, ಅಲ್ಲಿ ನೀವಿರ್ಲಿಲ್ಲ ಇಲ್ಲಿಗೆ ಬಂದೆ ಅಂತ ಹೇಳ್ತಾಳೆ. ಆದ್ರೆ ವನಿತಾ ಬಂದು ಹೇಳ್ತಾಳೆ, ಆ ಟೈಮಲ್ಲಿ ನೀನ್ ಮಾಡಿದ್ದು ಇಲ್ಲಿ ನಡಿಕೂಡ್ದು, ಅವಳ ಮದ್ವೆ ಎಂಗೇಜ್ಮೆಂಟ್ ವಿಚಾರ ನಡೀತಿದೆ, ನಡೆಯೋ ತರ ನಡ್ಕೋಬೇಕು, ಅದನ್ ಬಿಟ್ಟು ಬೇರೆ ತರ ನಡ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ವನಿತಾ ಉಲುಪಿಗೆ ವಾರ್ನಿಂಗ್ ಮಾಡ್ತಾಳೆ. ಚೇತನ್ ತಂದೆ ತಾಯಿ ಜೊತೆ ಎಲ್ಲ ಒಪ್ಕೊಂಡಾದ್ಮೇಲೆ ಚೇತನ್ ತಂದೆ ತಾಯಿ ಜೊತೆ ಹೋಗಕ್ಕೆ ಹಿಂದೆ ಮುಂದೆ ನೋಡ್ತಾನೆ. ಹಾಗಾಗಿ ಅವ್ರ ತಾಯಿ ನಂಗೆ ಅರ್ಥ ಆಯ್ತು, ನೀನ್ ಇದ್ ಬಾ ಅಂತ ಹೇಳ್ಬಿಟ್ಟು ಅವ್ರು ಹೊರಟ್ಬಿಡ್ತಾರೆ. ವನಿತನ ಅಣ್ಣ ಮತ್ತೆ ಈಗ ಮಗಳು ಇಬ್ರು ಮಾತಾಡ್ತಿರ್ತಾರೆ. ಇವ್ರಿಬ್ರು ಒಪ್ಕೊಳ್ಳೋದಿಲ್ಲ, ಹೇಗ್ ಒಪ್ಕೋತಾರೆ ಅನ್ಕೊಂಡೆ, ಆದ್ರೆ ಇವಳು ಒಪ್ಕೊಬಿಟ್ಲಲ್ಲ ಯಾಮಿನಿ, ಹೇಗೆ ಇಷ್ಟು ಸಾಫ್ಟ್ ಆಗಿ ಮಾತಾಡ್ತಿದ್ಲಲ್ಲ, ಇವಳು ನಿಜವಾನು ಯಾಮಿನಿನ ಅಂತ ಡೌಟಲ್ಲಿ ಮಾತಾಡ್ತಿರ್ತಾರೆ. ಆ ಟೈಮ್ಗೆ ವಾ ವನಿತಾ ಮತ್ತು ವಾಸು ಇಬ್ರು ಅಣ್ಣನ ರೂಮ್ಗೆ ಬರ್ತಾರೆ. ಆವಾಗ ಅವ್ರ ಅಣ್ಣಂಗೆ ವನಿತಾ ವಾರ್ನಿಂಗ್ ಮಾಡ್ತಾಳೆ, ಒಳ್ಳೆ ಅಣ್ಣನಾಗ್ ಬಂದೆ ಆಶೀರ್ವಾದ ಮಾಡಿ ನನ್ನ ಮಗಳು ಒಳ್ಳೇದಾಗ್ಲಿ ಅಂತ ಹರ್ಸೋಗು, ಬೇರೆದೆಲ್ಲ ಪ್ಲಾನ್ ಮಾಡಿದ್ರೆ ಅಮ್ಮನ ಮುಂದೆ ನಿನ್ನ ಮರ್ಯಾದೆ ತೆಗಿಬೇಕಾಗತ್ತೆ, ನೆನ್ಪಿಟ್ಕೊ ಅಂತ ಹೇಳಿ ಬೈತಾಳೆ. ನನ್ ಮಗಳು ಕಣ್ಣಲ್ಲಿ ನಿಜವಾದ ಪ್ರೀತಿ ನೋಡಿದ್ವಿ, ಕಾನ್ಫಿಡೆನ್ಸ್ ನೋಡಿದ್ವಿ ಅಂತ ಖುಷಿಲ್ ನಾವಿದೀವಿ, ಅದಕ್ಕೆ ಕಲ್ಲಾಕೋ ಕೆಲಸ ಮಾಡಿದ್ರೆ ನಾನ್ ಸುಮ್ನಿರಲ್ಲ ಅಂತ ವಾರ್ನಿಂಗ್ ಮಾಡ್ತಾಳೆ. ಅದಕ್ಕೆ ವನಿತಾ ಅಣ್ಣ ಅಣ್ಣ ಹೇಳ್ತಾನೆ, ಹೋಗ್ ಹೋಗು, ನೀನ್ ಅಹಂಕಾರ ಮುರಿಯೋ ಕೆಲಸ ನಾನ್ ಮಾಡ್ತೀನಿ ಅಂತ. ಅದಕ್ಕೆ ವಾಸು ಹೇಳ್ತಾನೆ, ಆಲ್ the best ಭಾವ ಅಂತ ಹೇಳಿ ಮುಂದಕ್ಕೆ ಹೊರ್ಟೋಗ್ತಾನೆ. ಕಟ್ ಮಾಡಿದ್ರೆ ಉಲುಪಿ ಯಾಮಿನಿನ ಹೇಳ್ಕೊಂಡು ಮನೆಯಿಂದ ಹೊರಗಡೆ ಕರ್ಕೊಂಡ್ ಬರ್ತಾಳೆ. ಉಲುಪಿ ಹೇಳ್ತಾಳೆ, ಯಾಮಿನಿ ನೋಡ್ಕೊಂಡು ನೀನ್ ನೋಡ್ತಾ ಇದ್ರೆ ನನ್ನ ರಕ್ತ ಕುದೀತಾ ಇದೆ, ನಿನ್ನ ಸಾಯಿಸ್ಬಿಡ್ಬೇಕು ಅಂತಿದೆ, ಯಾಕಮ್ಮ ಇಂಥ ಕೆಲಸ ಮಾಡ್ಬಿಟ್ಟೆ ನೀನು, ಇದರಿಂದ ಏನೇನ್ ಅನಾಹುತ ಆಗುತ್ತೆ ಅನ್ನೋದು ನಿಂಗೆ ಗೊತ್ತಿದ್ಯಾ? ಕಾಮಿನಿ ಗುರಿ, ನನ್ನ ಉದ್ದೇಶ ಎರಡಕ್ಕೂ ನೀನೇ ಮುಳ್ಳಾಗ್ಬೇಕು ಅಂತಿದ್ಯಾ?
ಈ ಮದ್ವೆ ಇಷ್ಟ ಇಲ್ಲ ಅಂತ ಹೇಳಿ ಮನೆಯವ್ರ ಮುಂದೆ ಹೇಳೋಗು ಅಂತ ಬಲವಂತ ಮಾಡ್ತಾಳೆ. ಏನ್ ಯೋಚನೆ ಮಾಡ್ತಿದ್ಯಾ, ಹೋಗ್ ಹೇಳು ಬೇಗ. ಅದಕ್ಕೆ ಯಾಮಿನಿ ಹೇಳ್ತಾಳೆ, ಅಮ್ಮ ಪ್ಲೀಸ್ ಅಮ್ಮ, ನಾನ್ ನಿನ್ ಇಲ್ಲಿವರೆಗೂ ಒಂದ್ ಮಾತಿಗೂ ನಾನ್ ತಿರುಗಿಸ್ ನಿನ್ಗೊಂದ್ ಮಾತು ಅಂದಿಲ್ಲ, ಹುಡ್ದಾಗೆ ದೂರ ಮಾಡ್ದೆ, ನಾನು ಅವಾಗೂ ನೊಂದ್ಕೊಳ್ಳಿಲ್ಲ, ನಿನ್ಗೋಸ್ಕರ ಕಾಯ್ದೆ. ಅಮ್ಮ ಆಗಿ ನನ್ನ ಹತ್ರ ಬಂದಾಗ ಯಾಮಿನಿಗೆ ಕಾಮಿನಿಗೆ ನನ್ ದೇಹ ಬೇಕು ಅಂತ ಹೇಳ್ದೆ, ನಾನ್ ತಡಿಲಿಲ್ಲ, ಅದಕ್ಕೂ ಖುಷಿಯಾಗಿ ಒಪ್ಕೊಂಡೆ. ಉಲಿಚಿ ಕೇಳ್ತಾಳೆ, ಅದಕ್ಕೆ ಒಪ್ಕೊಂಡು ಆದ್ಮೇಲೆ ಇದಕ್ಕೆ ಯಾಕೆ ಮೀನಾ ಮೇಷ ಹೇಳ್ಸ್ತಾ ಇದೀಯ ನೀನು? ಅದಕ್ಕೆ ಯಾಮಿನಿ, ಅಮ್ಮ ನನ್ ದೇಹ ಸೂಕ್ಷ್ಮ ಪ್ರಜ್ಞೆ ಎಲ್ಲ ನಿನ್ ಮಡ್ಲಿಗೆ ಹಾಕಿದ್ದೀನಮ್ಮ, ಆದ್ರೆ ನೀನ್ ಕೇಳ್ತಾ ಇರೋದು ನನ್ನ ಪ್ರಾಣನ, ಪ್ರಾಣ ಇಲ್ದೆ ನಾನ್ ಹೇಗ್ ಬದುಕಿರ್ಲಮ್ಮ, ಏನ್ ಮಾತಾಡ್ತಿದ್ಯಮ್ಮ, ಕರೆಕ್ಟ್ ಆಗಿ ಹೇಳು ಅಂತಾಳೆ. ಅದಕ್ಕೆ ಯಾಮಿನಿ ಹೇಳ್ತಾಳೆ, ನನ್ ಪ್ರಾಣನೇ ಚೇತನು ಅಂತ, ಅವನನ್ ಬಿಟ್ಟು ನಾನ್ ಬದುಕಿರಲ್ಲಮ್ಮ, ಚೇತನ ಪ್ರೀತಿಸ್ತಾ ಇದ್ದೀನಮ್ಮ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಮ್ಮ. ಉಲುಚಿಗೆ ಸಿಟ್ಟು ಜಾಸ್ತಿ ಆಗತ್ತೆ. ಏನ್ ಮಾತಾಡ್ತಿದ್ಯಾ ಯಾಮಿನಿ, ನೀನ್ ಬದುಕ್ತಾ ಇರೋದು ಕಾಮಿನಿ ಬದುಕುನ, ಅವಳ ಜೀವದ ತೀರ್ಮಾನನ ನೀನ್ ಹೇಗ್ ತಗೋತೀಯಾ? ಯಾಮಿನಿ ಅವಾಗ ಹತ್ಕೊಂಡ್ ಹೇಳ್ತಾಳೆ, ಇದು ಕಾಮಿನಿ ಬದುಕಾದ್ರೂನು ಮಿಡಿತಾ ಇರೋದು ಯಾಮಿನಿ ಜೀವ ಅಮ್ಮ, ನಿನ್ನ ದೇಹದಲ್ಲಿ ಜೀವ ಇದ್ರೆ ತಾನೇ ನೀನು ಅವನ್ನ ಪ್ರೀತಿಸೋದು, ಇಷ್ಟೆಲ್ಲ ಮಾತಾಡೋದು ಅಂತ ಹೇಳಿ ಉಲಿಚಿ ಅವಳ ದೇಹದಿಂದ ಆತ್ಮನ ಸೂಕ್ಷ್ಮ ಮನಸ್ಸನ್ನು ತೆಗಿಯಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾಳೆ. ಅದೇ ಟೈಮಿಗೆ ಮೈತ್ರಿನು ಯಾಮಿನಿನ ಹುಡ್ಕೊಂಡು ಮನೆಯಿಂದ ಆಚೆ ಬರ್ತಾಳೆ. ಹುಡ್ಕೊಂಡು ಬರೋಷ್ಟರಲ್ಲಿ ಯಾಮಿನಿ ಸೂಕ್ಷ್ಮ ಮನಸ್ಸು ನಾ ಉಲಿಚಿ ತೆಗ್ದಿರ್ತಾಳೆ. ಬಂದಿ ಮೈತ್ರ ನೋಡಿದಾಗ ಯಾಮಿನಿ ಕೆಳಗಡೆ ಬಿದ್ದಿರ್ತಾಳೆ. ಮೈತ್ರ ನೋಡಿ ಶಾಕ್ ಆಗ್ತಾಳೆ. ನಾಳಿನ ಸಂಚಿಕೆನ ನೆಕ್ಸ್ಟ್ ಬ್ಲಾಗಲ್ಲಿ ನೋಡ್ಬೋದು. ಜೈ ಶ್ರೀರಾಮ್.